ಹಾಯ್ ಫ್ರೆಂಡ್ಸ್, ಇವತ್ತು ಬೆಂಗಳೂರಿನ ವಿ ವಿ ಪುರಮಲ್ಲಿ ಲೊಕೇಟ್ ಆಗಿರುವಂಥ ನೀಲೇಶ್ ಕ್ರಿಯೇಷನಲ್ಲಿ ಬ್ಯೂಟಿಫುಲ್ ಆಗಿರುವಂಥ ನೈಟಿಗಳ ಕಲೆಕ್ಷನ್ ಹಾಗೆ ಕಿಡ್ಸ್ ವೇರ್ ಕಲೆಕ್ಷನ್ ಇರುತ್ತೆ, ಮತ್ತು ಕಾರ್ಡ್ ಸೆಟ್ಸ್ ಇರುತ್ತೆ, ನೈಟ್ ಸೂಟ್ಗಳಿರುತ್ತೆ, ನೈಟ್ ಡ್ರೆಸ್ಸಸ್ ಇರುತ್ತೆ. ಸ್ಪೆಷಲ್ ಆಗಿ ಹೇಳಬೇಕು ಅಂದರೆ ಕಿಡ್ಸ್ಗೆ ಮತ್ತು ಲೇಡೀಸ್ಗೆ ಡೈಲಿ ವೇರ್ಗೆ ಬೇಕಾಗಿರುವಂಥ ಎಲ್ಲ ರೀತಿ ಕಲೆಕ್ಷನ್ಸ್ ಕೂಡ ಇರುತ್ತೆ. ಹಾಗೆ ಇವ್ರದ್ದೇ ಆದಂಥ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ನೀವೇನಾದರೂ ವ್ಯಾಪಾರ ಮಾಡೋರಾಗಿದ್ದು ಬಲ್ಕಲ್ಲಿ ಕ್ವಾಂಟಿಟಿ ಬೇಕು ಅಂದರೆ ನೀವು ಕ್ವಾಂಟಿಟಿ ಕೂಡ ಇವ್ರ ಹತ್ರ ಪರ್ಚೇಸ್ ಮಾಡ್ಬೋದು. ಹಾಗೆ ನಿಮ್ಮ ಓನ್ ಪರ್ಪಸ್ ಯೂಸ್ ಮಾಡ್ತೀವಿ ಅಂದರೆ ಇವ್ರದ್ದೊಂದು ಕಂಡೀಷನ್ ಇದೆ ಫ್ರೆಂಡ್ಸ್, ಮಿನಿಮಮ್ ನೀವು ಟೆನ್ ಪೀಸಸ್ ತಗೋಬೇಕು. ಸೊ ನೀವು ನೈಟೀಸೇ ಟೆನ್ ಪೀಸ್ ತಗೋಬೇಕು ಅಥವಾ ಕಿಡ್ಸ್ ವೇರೇ ಟೆನ್ ಪೀಸಸ್ ತಗೋಬೇಕಂತೇನಿಲ್ಲ. ನೀವು ನೈಟೀಸು, ಕ್ವಾಡ್ ಸೆಟ್ಸು ಹಾಗೆ ನೈಟ್ ಸೂಟ್ಗಳು ಮತ್ತು ಕಿಡ್ಸಲ್ಲಿ ಗರ್ಲ್ ಬೇಬಿಗೆ ಅಥವಾ ಬಾಯ್ ಬೇಬಿಗೆ ನೀವು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ ಮಿಕ್ಸ್ ಮಾಡಿ ಟೆನ್ ಪೀಸಸ್ ತೊಗೊಂಡ್ರು ಕೂಡ ನಿಮಗೆ ಕೊರಿಯರ್ ಕೂಡ ಮಾಡ್ತಾರೆ. ಹಾಗೆ ಶಾಪ್ಗೆ ಡೈರೆಕ್ಟಾಗಿ ವಿಸಿಟ್ ಮಾಡಿದ್ರು ಕೂಡ ಟೆನ್ ಪೀಸಸನ್ನು ಪರ್ಚೇಸ್ ಮಾಡಬೇಕು. ಆ್ಯಂಡ್ ಈ ಎಲ್ಲ ಕಲೆಕ್ಷನ್ಸು ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟಲ್ಲೂ ಕೂಡ ಅವೈಲೇಬಲ್ ಇರುತ್ತೆ, ಬಟ್ ಅಲ್ಲಿ ನಿಮಗೆ ಪ್ರೈಸ್ ಹೆಚ್ಚಾಗಿರುತ್ತೆ. ಸೊ ಇವ್ರ ಹತ್ರ ಡೈರೆಕ್ಟಾಗಿ ನೀವು ಪರ್ಚೇಸ್ ಮಾಡಿದಾಗ ನಿಮಗೆ ಕಮ್ಮಿ ಬರುತ್ತೆ. ಸೊ ಇವ್ರ ಶಾಪ್ ಲೊಕೇಟ್ ಆಗಿರೋದು ಬೆಂಗಳೂರಿನ ವಿ ವಿ ಪುರಮಲ್ಲಿ ಇರುವಂತಹ ಸಜ್ಜನ್ ರಾವ್ ಸರ್ಕಲ್ ಅಲ್ಲಿರುವ Raja Hariharan ಟವರ್ನ ಥರ್ಡ್ ಫ್ಲೋರ್ ಅಲ್ಲಿ ಇರುತ್ತೆ. ನೀ ತಡ ಮಾಡದೆ ಇವರ ಬ್ಯೂಟಿಫುಲ್ ಕಲೆಕ್ಷನ್ ನೋಡ್ಕೊಂಡು ಬರೋಣ. ಶಾಪ್ ಕೂಡ ತುಂಬಾ ದೊಡ್ಡದಾಗಿದೆ, ಸೊ ಕಲೆಕ್ಷನ್ ಕೂಡ ತುಂಬಾ ಇರುತ್ತೆ. ಎಲ್ಲ ಸ್ಯಾಂಪಲ್ಗೆ ಅಂತೇಳಿ ಒಂದೊಂದು ಕೊಡ್ತಾ ಹೋಗಿದ್ದಾರೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಆ್ಯಂಡ್ ಇದೇ ರೀತಿ ಹೊಸ ಹೊಸ ವಿಡಿಯೋಗಳು ನನ್ನ ಚಾನಲಲ್ಲಿ ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ಶಾಪ್ ಹೆಸರು ತಿಳಿಸಿ.
Nilesh Creation ನಮ್ಮದು.
ಓಕೆ.
ವಿ ವಿ ಪುರಂ ಅಲ್ಲಿ ಬರುತ್ತೆ.
ಹ್ಞೂ
ನಾವು ಆಲ್ಮೋಸ್ಟ್ ಫಿಫ್ಟೀನ್ ಇಯರ್ಸಿಂದ ಮ್ಯಾನುಫ್ಯಾಕ್ಚರಿಂಗಲ್ಲಿ ಇದ್ದೀವಿ. ನೈಟ್ ವೇರ್ ಅಂತ ಲೇಡೀಸ್, ಕಿಡ್ಸ್ ಎರಡೂ ಇದೆ ನಮ್ಮ ಹತ್ರ.
ಓಕೆ, ಲೇಡೀಸ್ ಕಲೆಕ್ಷನ್ ಮತ್ತು ಕಿಡ್ಸ್ ಕಲೆಕ್ಷನ್ ಇರುತ್ತೆ.
Yes yes night nighties, night suits ಇದೆ.
ಮೇಯ್ನಾಗಿ nighties ಎಲ್ಲ ಜಾಸ್ತಿ ಅಲ್ಲ, nighties ಮತ್ತು ನೈಟ್ ಸೂಟ್ಸು.
ನೈಟ್ ವೇರಲ್ಲಿ ಏನು ಬೇಕೋ ಎಲ್ಲ ಸಿಗುತ್ತೆ ನಿಮಗೆ. ಕಾರ್ಡ್ ಸೆಟ್ಸ್ ವಗೇರೆ ಎಲ್ಲ ಇದೆ.
ಓಕೆ, ಹೇಗೆ ಸರ್ ನಿಮ್ಮದು ಹೋಲ್ಸೇಲ ರಿಟೇಲ ಯಾವ ರೀತಿ ಸರ್?
ನಮ್ಮದು ನಾವು ಆನ್ಲೈನೇ ಮಾಡೋದು. ಇವಾಗ ಸದ್ಯಕ್ಕೆ ಲಾಸ್ಟ್ ಫೈವ್ ಮಂತ್ಸಿಂದ ನಾವು ಆಫ್ಲೈನು ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ. ಹ್ಞೂ
ರೀಸೆಲ್ಲರ್ಸು ತುಂಬ ತೊಗೊಂಡು ಹೋಗ್ತಾರೆ, ಪರ್ಸ್ನಲ್ ಯೂಸ್ಗೂ ಬರ್ತಾ ಇದ್ದಾರೆ. ಮಿನಿಮಮ್ ಟೆನ್ ಪೀಸ್ ತೊಗೊಳ್ಲೇಬೇಕು.
ಟೆನ್ ಪೀಸ್ ಅಂದರೆ ಮಿಕ್ಸ್ ಮಾಡಿ ತೊಗೋಬೋದಾ?
ಮಿಕ್ಸ್ ಮಾಡಿ ತೊಗೊಳ್ಬೋದು. ಎರಡು nighty, night suits, kids wear ಎಲ್ಲ ಮಿಕ್ಸ್ ಮಾಡಿ ತೊಗೊಳ್ಬೋದು ನೀವು.
ಓಕೆ, ಸೊ ನಿಮ್ಮ ಹತ್ರ ಸ್ಟಾರ್ಟ್ ಪ್ರೈ ಫ್ರಮ್ ಎಷ್ಟು ರುಪೀಸ್ನಿಂದ ಇರುತ್ತೆ?
ಸ್ಟಾರ್ಟಿಂಗ್ nighties ಒನ್ ಟ್ವೆಂಟಿ ರುಪೀಸಿಂದ ಸ್ಟಾರ್ಟ್ ಇದೆ.
ಓಕೆ, ನೋಡೋಣ sir.
night suits two ಹಂಡ್ರೆಡಿಂದ start ಇದೆ. ಬರುತ್ತೆ.
ಓಕೆ, ಸೊ ಇದೆಲ್ಲ ಕಮ್ಮಿ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ.
ಎಸ್, ಮಿಕ್ಸ್ ಬರುತ್ತೆ.
ಕಾಟನ್ನಾ ಸರ್? ಇದೇನು ಮೆಟೀರಿಯಲ್ ಬರುತ್ತೆ?
ಒನ್ ಟ್ವೆಂಟಿಯಲ್ಲಿ ಮಿಕ್ಸ್ ಬರುತ್ತೆ.
ಒನ್ ಟ್ವೆಂಟಿಯಲ್ಲಿ ಮಿಕ್ಸ್ ಬರುತ್ತೆ.
ಹೌದು.
ಸೊ ಎಲ್ಲ ಮೆಟೀರಿಯಲ್ ಕೂಡ ಇವ್ರ ಹತ್ರ ಇರುತ್ತೆ. ನಮಗೆ ಸ್ಟಾರ್ಟ್ ಫ್ರಮ್ ರುಪೀಸ್ನಿಂದ ತೋರಿಸ್ತಾ ಇದ್ದಾರೆ, ಒನ್ ಟ್ವೆಂಟಿ ರುಪೀಸ್ ಅಂತ ಹೇಳಿದ್ದಾರೆ ನೋಡಿ.
ಇದು ನೋಡಿ, ಇದ್ರಲ್ಲಿ ಕಲರ್ಸ್ ಬರುತ್ತೆ.
ಸೊ ಇದರಲ್ಲಿ ಕೂಡ ನಿಮಗೆ ಕಲರ್ ಆಪ್ಷನ್ ಸಿಗುತ್ತೆ.
ಎಸ್, ಇದರಲ್ಲಿ ಡಿಸೈನ್ಸ್ ಬರುತ್ತೆ.
ಓಕೆ ಸರ್, ಸೊ ಸಾಕಷ್ಟು ಡಿಸೈನ್ಸ್ ಕೂಡ ಸಿಗುತ್ತಲ್ವ ಇದರಲ್ಲಿ?
Yes yes any time forty fifty designs available ಇರುತ್ತೆ. ಈ ಥರ ಸ್ಯಾಂಪಲ್ ಡಿಸೈನ್ಸ್ ಬರುತ್ತೆ.
ಹ್ಞೂ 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 ಸೊ ವ್ಯಾಪಾರ ಮಾಡೋರು ಬಲ್ಕಲ್ಲಿ ಕ್ವಾಂಟಿಟಿ ತೊಗೊಂಡೋಗಿ ಸೇಲ್ ಮಾಡ್ಬೋದು.
ಎಸ್, ಹ್ಞೂ ಇದರಲ್ಲೇ ಫೀಡಿಂಗ್ ಬರುತ್ತೆ.
ಹ್ಞೂ ಹ್ಞೂ ಫೀಡಿಂಗ್ nighties ಕೂಡ ಇವ್ರ ಹತ್ರ ಇದೆ ನೋಡಿ.
ಪ್ಯೂರ್ ಕಾಟನ್ ಅಲ್ಲಿ.
ಹ್ಞೂ ಓಕೆ ಸರ್,
ಇದು ಕಮ್ಮಿ ಕಮ್ಮಿ ಫೀಡಿಂಗ್ ಅಲ್ಲಿ ಸಿಕ್ಸ್ ಹಂಡ್ರೆಡ್ ತನಕ ಹೋಗುತ್ತೆ.
ಸಿಕ್ಸ್ ಹಂಡ್ರೆಡ್ ತನಕ ಹೋಗುತ್ತೆ.
ಇದು ಜಿಪ್ ಬರುತ್ತೆ.
ಓಕೆ, ಜಿಪ್ ಕೂಡ ಇರುತ್ತೆ ಮತ್ತು ಕೋಟ್ ಥರ ಮಾಡೆಲ್ ಕೊಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ.
ಹ್ಞೂ ಹೌದು, ಮಿಕ್ಸ್ ಆ್ಯಂಡ್ ಮ್ಯಾಚ್ ಬರುತ್ತೆ. ಈ ಥರ ಕಲರ್ಸ್ ಬರುತ್ತೆ.
ಓಕೆ. ಹ್ಞೂ ಸೈಜಸ್ ಎಲ್ಲ ಹೇಗೆ ಸರ್?
ಸೈಜಸ್ ಎಲ್ಲ ಫ್ರೀ ಸೈಜ್ ಇರುತ್ತೆ ಇದರಲ್ಲಿ.
ಹಾಂ,
Double X L, triple X L ಬೇಕಂದ್ರೂ ಸಿಗುತ್ತೆ, ಬೇರೆ ಐಟಮಲ್ಲಿ ಸಿಗುತ್ತೆ. ಇದರಲ್ಲಿ ಫ್ರೀ ಸೈಜ್ ಬರುತ್ತೆ.
ದೊಡ್ಡ ಸೈಜ್ ಬೇಕಾದರೂ ಕೂಡ ಸಿಗುತ್ತೆ.
ಎಸ್, ಸಿಗತ್ತೆ.
ಓಕೆ ಸರ್.
ಇದು ನಿಮಗೆ ಪ್ಯೂರ್ ಕಾಟನ್ನು ವಿತೌಟ್ ಎಂಬ್ರಾಯ್ಡ್ರಿ ನೈಟಿ ಬರುತ್ತೆ.
ಹ್ಞೂ ಹ್ಞೂ ವಿತೌಟ್ ಎಂಬ್ರಾಯ್ಡ್ರಿ ಪೈಪಿಂಗ್ border ಬರುತ್ತೆ ನೋಡಿ, ಚೆನ್ನಾಗಿದೆ.
ಎಸ್, ಪೈಪಿಂಗ್ ಬಾರ್ಡರ್ ಬರುತ್ತೆ.
ಪ್ಯೂರ್ ಕಾಟನಲ್ಲಿ below two hundred pure cotton start ಆಗುತ್ತೆ.
ಎಲ್ಲ ಬಿಲೋ ಟೂ ಹಂಡ್ರೆಡ್ ಎಲ್ಲೆಲ್ಲ. S, pure cotton.
ಓಕೆ
ಇದರಲ್ಲೂ designs, colours any time available ಇರುತ್ತೆ.
ಓಕೆ ಸರ್, ಸಿಂಗಲ್ ಬೇಕನ್ನೋರಿಗೆ ಏನು ಹೇಳ್ತೀರಾ ಸರ್?
ಸಿಂಗಲ್ ಬೇಕಂದರೆ ಮಿಕ್ಸ್ ಮಾಡಿ ತೊಗೊಂಡೋಗಿ.
ಓಕೆ,
ನಮ್ಮದು ವೆಬ್ಸೈಟ್ ಇದೆ, ಅಲ್ಲೂ ಸಿಂಗಲ್ ಆರ್ಡರ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಮಾಡ್ಬೋದು. ನಾವು ಇಲ್ಲಿಂದ ಕೊರಿಯರ್ ಕಳಿಸ್ತೀವಿ.
ಮಾಡ್ಬೋದು. Okay sir.
But ಸಿಂಗಲ್ಗೆ ಅದು ರೇಟ್ ಎಲ್ಲ ತುಂಬ ವ್ಯತ್ಯಾಸ ಇರುತ್ತೆ.
ಓಕೆ
ಅವ್ರು ಕ್ವಾಂಟಿಟಿ ಟೆನ್ ತೊಗೊಂಡ್ರೆ ನಿಮಗೆ ಜಾಸ್ತಿ ಡಿಸ್ಕೌಂಟ್ ಸಿಗುತ್ತೆ. ಈ ಥರ ಡಿಸೈನ್ಸ್ ಬರುತ್ತೆ,
ಓಕೆ ಕ್ವಾಂಟಿಟಿ ತೊಗೊಂಡ್ರೆ ನಿಮಗೆ ಜಾಸ್ತಿ ಡಿಸ್ಕೌಂಟ್ ಇರುತ್ತೆ. ಈ ರೀತಿ ಡಿಸೈನ್ಸ್ಗಳು ಬೇರೆ ಬೇರೆ ಬರುತ್ತೆ ನೋಡಿ, ಆ್ಯಂಡ್ ಕಲರ್ಸ್ಗಳು ಕೂಡ ಆಪ್ಷನ್ ಇರುತ್ತೆ.
ಈ ಥರ ಕಲರ್ಸ್ ಬರುತ್ತೆ.
ಓಕೆ, ತುಂಬ ಇದೆ ಸರ್.
ತುಂಬ ಡಿಸೈನ್ಸ್ ಇದೆ. ಎಸ್ ಎಸ್
ಹೌದು. ಸೊ ಒಂದೇ ಮೆಟೀರಿಯಲ್ ಇದ್ರೂ ಕೂಡ ನಿಮಗೆ ಡಿಸೈನ್ಸು ಮತ್ತು ಕಲರ್ಸ್ ಆಪ್ಷನ್ಸ್ ತುಂಬಾ ಇರುತ್ತೆ.
ಹ್ಞೂ
ವ್ಯಾಪಾರ ಮಾಡೋರು ಮಸ್ಟ್ ಬಿ ವಿಸಿಟ್ ಅಂತ ಹೇಳ್ತೀನಿ, ಯಾಕೆಂದರೆ ಇವ್ರದ್ದೇ ಆದಂಥ ದೊಡ್ಡ ಗೋಡೌನ್ ಇದೆ ನೋಡಿ ನೀವು, ಕಲೆಕ್ಷನ್ ಕೂಡ ತುಂಬ ಇರುತ್ತೆ.
ಗ್ಲಾಸ್ ವರ್ಕ್ ಬರುತ್ತೆ ಇದು.
ಓಕೆ, ಗ್ಲಾಸ್ ವರ್ಕು ಮಿರರ್ ಹತ್ರ ಸ್ಕ್ವೇರ್.
ಪ್ಯೂರ್ ಕಾಟನ್.
ಓಕೆ, ಹ್ಞೂ ಇದರಲ್ಲಿ ಕೂಡ ಕಲರ್ ಆಪ್ಷನ್ಸ್ ಇದೆ
ಕಲರ್ಸ್ ನೋಡಿ, ಎಲ್ಲ ಲೈಟ್ ಡಾರ್ಕ್ ಎಲ್ಲ ಇದು ಬರುತ್ತೆ.
ಎಲ್ಲ ಶೇಡಲ್ಲಿ.
ಇದು ಇದು ಲೈಟ್ ಚಾರ್ಟ್ ಇದೆ.
ಓಕೆ ಸರ್,
ಇದರಲ್ಲಿ ನಿಮಗೆ ವರ್ಕ್ ಬೇಕಂದ್ರೆ ಥ್ರೆಡ್ ವರ್ಕ್ ಬೇಕಂದ್ರೆ ಥ್ರೆಡ್ ವರ್ಕು ಬರುತ್ತೆ ಈ ಥರದ್ದು.
ಥ್ರೆಡ್ ವರ್ಕ್ ಕೂಡ ಇರುತ್ತೆ. ಚೆನ್ನಾಗಿದೆ ನೋಡಿ. ವರ್ಕ್ nighties ಎಲ್ಲ ತುಂಬ ಮೂವಿಂಗ್ ಇದೆ.
ಪಾಕೆಟ್ ವಿತ್ ಪಾಕೆಟ್ ಬರುತ್ತೆ.
With pocket pure cotton material ಇರುತ್ತೆ. ಒಂದಷ್ಟು ತೋರಿಸಿದ್ದಾರೆ. ಸೊ ಸಿಂಗಲ್ ಬೇಕಾಗಿದ್ರು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.
ಎಸ್, ಸೆಟ್ ವೈಸು ಬೇಕಂದ್ರೆ ನಾವು ಕೊಡ್ತೀವಿ.
ಹ್ಞೂ
ಸೆಟ್ ವೈಸು ನಾವು ಕಂಪಲ್ಸರಿ ಏನೂ ಇಲ್ಲ.
ಹ್ಞೂ
ಒನ್ ಮಂತ್ ನಿಮಗೆ ಟೈಮ್ ಕೊಡ್ತೀವಿ. ರೀಸೆಲ್ಲು ಆಗಿಲ್ಲ ಅಂದರೆ ನೀವು ಹಂಗೆ ತೊಗೊಂಡು ಬನ್ನಿ, ನಾವು ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ ನಿಮಗೆ.
ಓಕೆ ಓಕೆ ಕಂಪ್ಲೀಟ್ ಸೆಟ್ ಇದ್ದರೆ ವಾಪಸ್ ತಗೋತೀರಾ?
ಕಂ ಕಂಪ್ಲೀಟ್ ಸೆಟ್ ಇಲ್ಲ, ನಾವು ಕೊಡೋದು ಸಿಂಗಲ್ ಸಿಂಗಲ್. ನಮ್ದು ಆನ್ಲೈನಲ್ಲಿ ಎಲ್ಲ ಹೋಗ್ಬಿಡುತ್ತೆ.
ಓಕೆ ಓಕೆ ಓಕೆ
ಅದಕ್ಕೆ ನಾವು ಎಲ್ಲ ನಿಮಗೆ ಕಂಪಲ್ಸರಿ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಒನ್ ಪೀಸ್ ಇಷ್ಟ ಆದರೆ ನೀವು ಒನ್ ಪೀಸ್ ತೊಗೊಂಡೋಗಿ, no problem. ಇದು poly cotton one forty five ರೇಂಜಲ್ಲಿ ಬರುತ್ತೆ.
Okay, next sir poly cotton ಬರುತ್ತೆ. okay, ಒನ್ ಫಾರ್ಟಿ ಫೈವ್ ರೇಂಜಲ್ಲಿರುತ್ತೆ.
ಎಸ್,
ನಿಮಗೆ ಕಲೆಕ್ಷನ್ ಏನೋ ತುಂಬ ಇರುತ್ತೆ. ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದಾರೆ, ನೋಡ್ಬೋದು. ಓಕೆ ಸರ್.
ನೋಡಿ ಬಟನ್ ಬರುತ್ತೆ, ಪೈಪಿಂಗ್ ಬರುತ್ತೆ.
ಹ್ಞೂ ಸೊ ಫ್ರಂಟಲ್ಲಿ ಬಟನು, ಪೈಪಿಂಗ್ ಬಾರ್ಡರ್ ನೆಕ್ ಇರುತ್ತೆ.
ಶ್ರಿಂಕ್ ಆಗಲ್ಲ, ಕಲರ್ ಹೋಗಲ್ಲ, ಅಷ್ಟು ಗ್ಯಾರಂಟಿ ಕೊಡ್ತೀವಿ. ಕಲರ್ ಹೋದ್ರೆ ನೀವು ತಿರ್ಗಾ ರಿಟರ್ನ್ ಕೊಡ್ಬೋದು, ಅಷ್ಟು ಗ್ಯಾರಂಟಿ ಇದೆ ವಾಶ್ ಆದಮೇಲೇನು.
ಓಕೆ,
ಇದು ಪ್ಯೂರ್ ಕಾಟನು,
ಹ್ಞೂ ಕಾಟನ್ ಮೇಲೆ beautiful
ಅರೌಂಡ್ ಟೂ ಹಂಡ್ರೆಡ್ ರೇಂಜಲ್ಲಿ ಪ್ಯೂರ್ ಕಾಟನ್ ಬರುತ್ತೆ.
pure cotton with print, ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ ಇದರಲ್ಲೆಲ್ಲ ಡಿಸೈನ್ಸು ಇದೆ.
ಹೌದಲ್ವಾ?
ನಾನೆಲ್ಲ ಡಿಸೈನ್ ತೋರ್ಸೋಕ್ಕಾಗಲ್ಲ, ಒಂದು ಒಂದು ಮೆಟೀರಿಯಲ್ ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮಗೆ.
ಸೂಪರ್ ಆಗಿದೆ ಸರ್, ತುಂಬ ಚೆನ್ನಾಗಿದೆ.
ಈ ಥರ ನೈಟಿ ಬರುತ್ತೆ, ಹಿಂದ್ಗಡೆನೂ ಪ್ರಿಂಟ್ ಬರುತ್ತೆ.
ಹ್ಞೂ ಪ್ರಿಂಟ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದೀರ.
ಇದರಲ್ಲಿ ತುಂಬ varieties, designs any time ready ಇರುತ್ತೆ ನಿಮಗೆ.
ಓಕೆ,
ಕಲರ್ಸು ನೀವು ನೋಡ್ಬೋದು, ಈ ಥರ ಫ್ಯಾನ್ಸಿ ಕಲರ್ಸ್ ಬರುತ್ತೆ.
ಹ್ಞೂ ಸೊ ಇಲ್ಲಿ ತುಂಬ ಕಲರ್ಸ್ ಇದೆ. ಜಸ್ಟ್ ಸ್ಯಾಂಪಲ್ಗಂದ್ರೆ ಒಂದೆರಡು ನೋಡ್ತಾ ಇದ್ದೀವಿ.
ಫ್ಯಾನ್ಸಿ ಡಿಸೈನ್ಸು ಬರುತ್ತೆ ಈ ಥರ ನೋಡಿ.
ಹ್ಞೂ ಹ್ಞೂ ಚೆನ್ನಾಗಿದೆ ಸರ್ ಡಿಸೈನ್ ಎಲ್ಲ ಸೂಪರ್.
ಎಲ್ಲ ರೀಸೇಲ್ ಮಾಡೋಕ್ಕೆ ನಿಮಗೆ ಈಸಿ ಇರುತ್ತೆ.
ಮನೆಯಲ್ಲೇ ಕುಂತ್ಕೊಂಡು ಬೆಸ್ಟ್ ವ್ಯಾಪಾರ ಮಾಡೋರಿಗೆ ಇದೊಂದು ಬೆಸ್ಟ್ ಶಾಪ್ ಅಂತಲೇ ಹೇಳ್ಬೋದು.
ಎಸ್, ಹ್ಞೂ
ಇಲ್ಲಿ ಬಂದು ತೊಗೊಳ್ಳಿ, ಬರೋಕ್ಕಾಗಲ್ಲ ಅನ್ನೋರಿಗೆ ವಿಡಿಯೋ ಕಾಲ್ ಆಪ್ಷನ್ ಇರುತ್ತೆ.
ಮಾ ಮಾಡ್ತೀವಿ.
ಮತ್ತು ಬೇರೆ ಊರಿದ್ರು ಕೂಡ ಕೊರಿಯರ್ ಎಲ್ಲ ಕಳಿಸ್ತೀರಾ?
ಎಸ್, ಎಲ್ಲ ಎಲ್ಲ ಫುಲ್ ಆಲ್ ಓವರ್ ಇಂಡಿಯಾ ಕಳಿಸ್ತೀವಿ ಮೇಡಮ್. ನಮ್ಮ ಡೈಲಿ ಕೆಲಸನೇ ಅದೇ, ಕೊರಿಯರ್ ಕಳಿಸೋದು.
ಓಕೆ, ವಿಡಿಯೋ ಓಕೆ ಹಾಂ Okay sir.
ನಾವು ಆಲ್ ಓವರ್ ಇಂಡಿಯಾ ಕಳಿಸ್ತೀವಿ ನಿಮಗೆ. ನಮ್ಮ top selling item almost ಫ್ಲಿಪ್ಕಾರ್ಟಲ್ಲಿ daily, ಫ್ಲಿಪ್ಕಾರ್ಟ್ ಅಮೆಜಾನ್ನಲ್ಲಿ hundred piece two hundred piece ಹೋಗೇ ಹೋಗುತ್ತೆ.
Okay ಹ್ಞೂ okay, with embroidery neck.
With embroidery neck with pocket embroidery ಬರುತ್ತೆ.
ಓಕೆ, ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ.
ಫ್ಯಾನ್ಸಿ.
ಪಾಕೆಟ್ ಬರುತ್ತೆ, ಜಿಪ್ ಬರುತ್ತೆ.
ಹ್ಞೂ
ಇದರಲ್ಲಿ ಎನಿ ಟೈಮ್ ನಿಮಗೆ ಫೈವ್ ತೌಸಂಡ್ ಪೀಸ್ ರೆಡಿ ಇರುತ್ತೆ. Green colour rack to rack maintain ಮಾಡ್ತೀವಿ ನೋಡಿ.
okay.
ರೆಡ್ ಕಲರ್, ಬ್ಲೂ ಕಲರ್ ಎಲ್ಲ ರೆಡಿ ಇರುತ್ತೆ ಎನಿ ಟೈಮ್.
ಸೊ ಎನಿ ಟೈಮ್ ಬೇಕಾದರೂ ಕೂಡ ನಿಮ್ಗೆ around five thousand collection ready ಇರುತ್ತೆ ಅಂತ ಹೇಳಿದ್ದಾರೆ ಹೇಳಿದ್ದಾರೆ ನೋಡಿ. ಒಂದೇ ಸಿಂಗಲ್ ಕಲರಲ್ಲಿ ಈ ರ್ಯಾಕ್ ಕೂಡ ಫುಲ್ ಇದೆ, ನೆಕ್ಸ್ಟ್ ರ್ಯಾಕಲ್ಲೂ ಕೂಡ ಇರುತ್ತೆ.
ಹ್ಞೂ ಇದು ನೋಡಿ, ಇದು ಗ್ರೀನ್ ಕಲರ್. ಇದು pure pure cotton embroidered nighty.
okay. ಹ್ಞೂ ಹ್ಞೂ ಚೆನ್ನಾಗಿದೆ ಫ್ಯಾನ್ಸಿಯಲ್ಲಿ. ಸೊ ವಿತ್ ವರ್ಕ್ ಕೊಟ್ಟಿದ್ದಾರೆ ನೋಡಿ, ನೆಕ್ ವರ್ಕ್ ತುಂಬ beautiful.
Contrast matching work ಬರುತ್ತೆ. ಇದರಲ್ಲಿನೂ ಕಲರ್ಸ್ ರೆಡಿ ಇದೆ.
ಹ್ಞೂ ಬಟ್ ಅಲ್ಲಿ ಹೆಂಗೆ ಸರ್ಚ್ ಮಾಡಬೇಕು ಸರ್?
ಈ ಥರ ಕಲರ್ಸ್ ಇದೆ. ಅಲ್ಲಿ ಡಬಲ್ ಅಲ್ಲಿ ಸರ್ಚ್ ಮಾಡಿ ನಮ್ಮ ಬ್ರ್ಯಾಂಡ್ ಇದೆ.
ಓಕೆ
ನಾವು ನಿಮಗೆ ಕೊಡ್ತೀನಿ ಡಿಸ್ಕ್ರಿಪ್ಷನ್. ನಮ್ಮ ವೆಬ್ಸೈಟು ಇದೆ, ಅಲ್ಲೂ ಆರ್ಡರ್ ಮಾಡ್ಬೋದು ನೀವು.
ಓಕೆ ಓಕೆ.
ನಿಮಗೆ ಫ್ಲಿಪ್ಕಾರ್ಟ್ ಅಂತೂ ವೆಬ್ಸೈಟಲ್ಲಿ ನಿಮಗೆ ಡಬಲ್ ರೇಟ್ ಇರುತ್ತೆ. ಇಲ್ಲಿ ಬಂದು ವಿಸಿಟ್ ಮಾಡಿದ್ರೆ ನಿಮಗೆ ಕಮಿಷನ್ ಇರಲ್ಲ, ಶಿಪ್ಪಿಂಗ್ ಇರಲ್ಲ.
ಹ್ಞೂ ಹ್ಞೂ ಹೌದು.
ನೀವು ಅದು ನೀವು ಬೆನಿಫಿಟ್ ನೀವು ತೊಗೊಳ್ಬೋದು.
ಓಕೆ, ಡೈರೆಕ್ಟಾಗಿ ಬಂದರೆ ಬಟ್ ಮಿನಿಮಮ್ ಟೆನ್ ತೊಗೋಬೇಕು ಅಂತ ಹೇಳಿದ್ದೀರಲ್ಲ?
Minimum ten thousand for the first time.
ಹ್ಞೂ
Second time ಬಂದರೆ ನಾವು ತ್ರೀ ಫೋರು ಕೊಡ್ತೀವಿ, ನೋ ಪ್ರಾಬ್ಲಮ್. Because ಅದು ರೆಗ್ಯುಲರ್ ಕಸ್ಟಮರ್ ಆದರೆ ನಾವು ಅದು ಸರ್ವಿಸ್ ಕೊಡ್ತೀವಿ ನಿಮಗೆ.
okay okay. ಹ್ಞೂ Okay okay. So first time ಬರೋರು ನೀವು ಮಿನಿಮಮ್ ಟೆನ್ ತೊಗೋಬೇಕು.
ಈ ಥರ ಪ್ಯೂರ್ ಕಾಟನ್ ಬಟಿಕ್ ನೈಟಿ ಅಂತ, ಪ್ಯೂರ್ ಕಾಟನ್.
ಬಾಟಿಕ್ ಪ್ರಿಂಟ್. ಹ್ಞೂ ಚೆನ್ನಾಗಿದೆ ಸರ್. ನೆಕ್ ವರ್ಕು super, ಪ್ಯೂರ್ ಕಾಟನಲ್ಲಿ.
ಇದರಲ್ಲೂ any time five colours ready ಇರುತ್ತೆ.
ಹ್ಞೂ
ಇದರಲ್ಲಿ ಡಾರ್ಕ್ ಕಲರ್ಸ್, ಲೈಟ್ ಕಲರ್ಸ್ ಎಲ್ಲ ರೆಡಿ ಇರುತ್ತೆ ಈ ಥರದ್ದು.
ಹ್ಞೂ so stock ಕೂಡ ನೋಡ್ಕೊಳ್ಳಿ, ರೆಡಿ ಇದೆ ನೋಡಿ, ಚೆನ್ನಾಗಿದೆ.
Any time hundred two hundred piece ಇರುತ್ತೆ. ಹ್ಞೂ ಇದು ನೋಡಿ, ಮೆಹಂದಿ ಕಲರ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇರುತ್ತೆ.
ಓಕೆ ಸರ್, ಚೆನ್ನಾಗಿದೆ. ಇದು ಪ್ಯೂರ್ ಕಾಟನಲ್ಲಿ ಅಲ್ವಾ sir?
Pure cotton, hundred percent pure cotton, no shrinkage, no colour bleeding. ಈ ಥರ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಸೊ ನೆಕ್ ನೆಕ್ ವರ್ಕ್ ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ ವಿತ್ ಬಟನ್ಸ್ ಆ್ಯಂಡ್ ಮೆಟೀರಿಯಲ್ ಕೂಡ ಅಷ್ಟೇ ಪ್ಯೂರ್ ಕಾಟನ್ ಮೆಟೀರಿಯಲ್, ಸಾಫ್ಟ್ ಆಗಿರುತ್ತೆ ನೋಡಿ.
ಜಿಪ್ ಇದು ಬಟನ್ ಬರುತ್ತೆ. ಇದೆ ಟರ್ಕೋಸಿ ಕಲರು, ಪರ್ಪಲ್ ಕಲರ್ ಮತ್ತೆ ಒಂದು ಪಿಂಕ್ ಕಲರು.
ಹ್ಞೂ ಹ್ಞೂ ಹ್ಞೂ
ತುಂಬಾ ಫಾಸ್ಟ್ ಮೂವಿಂಗು ಇದು. ನಮ್ದು ಇವಾಗ ಸದ್ಯಕ್ಕೆ ಹೋಗ್ತಾ ಇರೋದು ನಮ್ದು ಇವಾಗ ಅಂಗಡಿಯಲ್ಲಿ ಎಲ್ಲಕ್ಕಿಂತ fast item. Every month ten thousand piece dispatching ಇದೆ.
okay. ಹಾಂ ಹಾಂ ಏನು ಸರ್ ಇದು?
ಪ್ಲೇನ್ ಬರುತ್ತೆ, pure cotton, plain with work.
ಕಾಟನ್ ಏನಾ? Pure cotton. ಓ, ಡೀಸೆಂಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ ನೋಡಿ. ಫ್ಯಾನ್ಸಿ ಆ್ಯಂಡ್ ಡೀಸೆಂಟ್ ಆಗಿರುವಂಥ collection.
Every month ten thousand piece hundred percent ಹೋಗೇ ಹೋಗುತ್ತೆ ಇದು.
Okay,
Ten colours available.
ತುಂಬ ಚೆನ್ನಾಗಿದೆ, ಫ್ಯಾನ್ಸಿ ಲುಕ್ ಕೊಡುತ್ತೆ.
ಟೆನ್ ನೋಡಿ, ಇವಾಗ ಸದ್ಯಕ್ಕೆ ರ್ಯಾಕ್ ಎಲ್ಲ ಖಾಲಿ ಇದೆ, because ಬರ್ತಾ ಇರುತ್ತೆ, ಖಾಲಿ ಆಗ್ತಾ ಇರುತ್ತೆ ಅದು.
ಓಕೆ, ಸೊ ಈ ಥರ ಪ್ಯಾಟರ್ನಲ್ಲೂ ಕೂಡ ನಿಮಗೆ ಟೆನ್ ಕಲರ್ಸ್ ಅವೈಲೇಬಲ್ ಇರುತ್ತೆ ಅಂತ ಹೇಳಿದ್ದಾರೆ.
ನೀವು ಯಾವ ಕಲರ್ ಇಷ್ಟ ಆಗುತ್ತೆ ಅದು ತೊಗೊಳ್ಬೋದು, ನೋ ಪ್ರಾಬ್ಲಮ್.
ಓಕೆ,
ಇವಾಗ ಇದು Chinese collar Jaipuri cotton.
ಫ್ಯಾನ್ಸಿಯಲ್ಲಿ ಚೆನ್ನಾಗಿದೆ ನೋಡಿ, Jaipuri cotton with Chinese collar.
Yes, Chinese collar.
So ನೈಟಿಯಲ್ಲೂ ಕೂಡ ಹೊಸ ಹೊಸ ಫ್ಯಾಷನ್ ಹುಡುಕ್ತಾ ಇರ್ತಾರೆ ಜನ, ಅಂಥವ್ರಿಗೆ ನಿಮ್ಮದೊಂದು ಬೆಸ್ಟ್ ಆಪ್ಷನ್.
Yes. ಹ್ಞೂ ಈ ಥರ ಜಿಪ್ ಬರುತ್ತೆ.
ಹ್ಞೂ
ಈ ಥರ ನಿಮಗೆ ಸೈಡಲ್ಲಿ ಡಿಸೈನ್ಸ್ ಬರುತ್ತೆ.
Okay sir.
ಇದರಲ್ಲೂ ಕಲರ್ಸ್ ಇದೆ, ಫೋರ್ ಕಲರ್ಸ್ ಬರುತ್ತೆ.
ಸೊ ಆಲ್ಮೋಸ್ಟ್ ನಿಮ್ಮ ಹತ್ರ ಕಾಟನ್ನೇ ಜಾಸ್ತಿ ಇರೋದು ಸರ್?
ಎಸ್, ಇಲ್ಲ, ಎಲ್ಲ ಮೆಟೀರಿಯಲ್ ಇದೆ. ನಾನು ಇವಾಗ ಸದ್ಯಕ್ಕೆ ಸ್ಟಾರ್ಟಿಂಗ್ ಅಲ್ಲಿ ಕಾಟನ್ ತೋರಿಸ್ತಾ ಇದ್ದೀನಿ ನಿಮಗೆ.
ಹಾಂ ಓಕೆ ಓಕೆ.
ಇದು ಕಾಲರ್ ನೈಟಿ.
ಕಾಲರ್ ನೈಟಿ ಚೆನ್ನಾಗಿದೆ ನೋಡಿ.
ಎಸ್, ಈ ಥರ ಬರುತ್ತೆ.
ಹ್ಞೂ pure cotton with ikat print ಇರುತ್ತೆ ಇದ್ದಾರೆ, ವೆರಿ ಬ್ಯೂಟಿಫುಲ್, ಚೆನ್ನಾಗಿದೆ.
S ಎಸ್ ಲೆಂತ್ ಎಲ್ಲ ಕರೆಕ್ಟಾಗಿ ಬರುತ್ತೆ. ಸ್ಟಿಚಿಂಗ್ ವಿತ್ ಇಂಟರ್ಲಾಕ್, ಓವರ್ಲಾಕ್ ಎಲ್ಲ ಬರುತ್ತೆ ಮೇಡಮ್.
ಓಕೆ, ಸೊ ಎಲ್ಲ ಗ್ಯಾರಂಟಿ ಇರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ.
ಸೊ ಪ್ರೈಸ್ ಹೇಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಜನ ಕಂಪೇರ್ ಟು ಮಾರ್ಕೆಟ್?
After wash
ನಿಮ್ಮ ಹತ್ರ ಪ್ರೈಸ್ ಕಮ್ಮಿನಾ?
compare to ಮಾರ್ಕೆಟ್ ನೀವು ಕ್ವಾಲಿಟಿ ನೋಡ್ಬೇಕಂದ್ರೆ ಟೆನ್ ಟ್ವೆಂಟಿ ರುಪೀಸ್ ಜಾಸ್ತಿ ಇರ್ಬೋದು, ಬಟ್ ನಿಮಗೆ ಕಂಪ್ಲೇಂಟ್ ಯಾವತ್ತೂ ಬರಲ್ಲ ರೀಸೇಲ್ ಮಾಡೋಕ್ಕೆ ನಿಮಗೆ.
ಹ್ಞೂ ಓಕೆ ಓಕೆ.
ನೀವು ಒಂದ್ಸತಿ ಸೇಲ್ ಮಾಡೋದು ಬೇಡ, ಕಸ್ಟಮರ್ ರಿಪೀಟ್ ಬರ್ತಾ ಇರಬೇಕು.
ಹ್ಞೂ ಓಕೆ,
ಆ ಥರ ಇದ್ದರೆ ನೀವು ಸೇಲ್ ಜಾಸ್ತಿ ಮಾಡ್ಬೋದು.
ಹೌದು. ಸೊ ಮೇಯ್ನಾಗಿ ನೀವು ಹೇಳ್ತಾ ಇರೋದು ಕ್ವಾಲಿಟಿ ಮೆಟೀರಿಯಲ್ ಕೊಡ್ತೀರಾ.
ಕ್ವಾಲಿಟಿ ಮೆಟೀರಿಯಲ್ ಜಾಸ್ತಿ ಇರುತ್ತೆ.
ಇರ್ಬೋದು, ಟೆನ್ ಟ್ವೆಂಟಿ ರುಪೀಸ್ ಜಾಸ್ತಿ ಇರ್ಬೋದು, ಬಟ್ ಕ್ವಾಲಿಟಿ ನಿಮಗೆ ಸುಪೀರಿಯರ್ ಕ್ವಾಲಿಟಿ ಸಿಗುತ್ತೆ.
ಹ್ಞೂ
ಇದು ಇವಾಗ ಬಾಂಬೆ ಕಾಟನ್ ತೋರಿಸ್ತಾ ಇದ್ದೀನಿ.
ನೆಕ್ಸ್ಟ್ ನೋಡ್ತಾ ಇರೋದು ಸರ್ ಬಾಂಬೆ ಕಾಟನಲ್ಲಿ.
ಎಸ್, ಹ್ಞೂ ಈ ಥರ ಬರುತ್ತೆ ಇದೆ.
ಓ ವಾವ್, ಮೆಟೀರಿಯಲ್ ನೋಡಿ ಚೆನ್ನಾಗಿ, ತುಂಬ ಡೀಸೆಂಟ್ ಆ್ಯಂಡ್ ಸಾಫ್ಟ್ ಕಾಟನ್ ಇರುತ್ತೆ ನೋಡಿ, processed ಆಗಿರುವಂಥದ್ದು.
ಇದು G P O pattern ಬರುತ್ತೆ, ಬಟನ್ಸ್ ಬರುತ್ತೆ.
ಹ್ಞೂ ಚೆನ್ನಾಗಿದೆ ಸರ್.
ಇದರಲ್ಲಿ ತುಂಬ ಡಿಸೈನ್ಸ್ ರೆಡಿ ಇರುತ್ತೆ ನಿಮಗೆ.
ಹ್ಞೂ ಸೊ ಎಟ್ ಎನಿ ಟೈಮ್ ನಿಮಗೆ ಇದರಲ್ಲಿ ಕೂಡ ಡಿಸೈನ್ಸ್ ಇರುತ್ತೆ ಆ್ಯಂಡ್ ಕಲರ್ಸ್ಗಳ ಆಪ್ಷನ್ನು ಕೂಡ ಇರುತ್ತೆ ನೋಡಿ.
ಎಲ್ಲ ಐಟಮ್ ವಿತ್ ಫೋಟೋ ಬರುತ್ತೆ.
ಹ್ಞೂ
ವಿತೌಟ್ ಫೋಟೋ ನಾವು ಐಟಮ್ ಸೇಲ್ ಮಾಡೋದಿಲ್ಲ.
ಎಲ್ಲದಕ್ಕೂ ವಿತ್ ಕ್ಯಾಟ್ಲಾಗ್ ಫೋಟೋ ಬರುತ್ತೆ.
ಎಸ್, ವಿತ್ ಕ್ಯಾಟ್ಲಾಗ್ ಫೋಟೋ ಬರುತ್ತೆ, ವಿತ್ ಪೌಚ್ ಪ್ಯಾಕಿಂಗ್ ಬರುತ್ತೆ,
ಓಕೆ. ಹ್ಞೂ ವಾವ್, ಬ್ಯೂಟಿಫುಲ್ ನೈಟಿ ನೋಡಿ, ತುಂಬ ಚೆನ್ನಾಗಿದೆ.
ಪ್ಯೂರ್ ಕಾಟನ್,
ವಿತ್ ಟೈಯಿಂಗ್ ಕೂಡ ಕೊಟ್ಟಿದ್ದಾರೆ. ನೆಕ್ ವರ್ಕ್ ನೋಡ್ಕೋಬೋದು. ಆದಷ್ಟು ನಾನು ನಿಮ್ಗೆ ಜೂಮ್ ಮಾಡಿ ನೆಕ್ ವರ್ಕು ಕೂಡ ತೋರಿಸ್ತೀನಿ.
ಜಿಪ್ಪು ಇದೆ.
Okay sir. So and material ಕೂಡ ಸಾಫ್ಟ್ ಕಾಟನ್ ಮೆಟೀರಿಯಲ್ ಇರುತ್ತೆ. ಸೊ ಸೇಮ್ ಪ್ಯಾಟರ್ನಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆ ನೋಡಿ. ಸೊ ಎಕ್ಸಾಕ್ಟ್ಲಿ ಪ್ರೈಸ್ ಬೇಕು ಅಂದರೆ ನಿಮಗೆ ಮೆಸೇಜ್ ಮಾಡಿದ್ರೆ ತಿಳಿಸ್ತೀರಲ್ವ ಸರ್?
ಎಸ್, ನಮ್ಮ ನಂಬರ್ ಕೊಡ್ತೀನಿ ನಿಮಗೆ, ಆಫೀಸ್ ನಂಬರ್.
ಓಕೆ. ಹಾಂ,
ಅದ್ರಲ್ಲಿ ಮೆಸೇಜ್ ಮಾಡಿದ್ರೆ ನಮ್ಮ ಕ್ಯಾಟ್ಲಾಗ್ ವಿತ್ ರೇಟ್ಸ್ ಬಂದ್ಬಿಡುತ್ತೆ.
ಓಕೆ.
ಇದು ಪ್ಯೂರ್ ಕಾಟನ್ನು, ತುಂಬ ಫಾಸ್ಟ್ ಸೆಲ್ಲಿಂಗ್ ಇದೆ ಮೇಡಮ್.
ಪ್ಯೂರ್ ಕಾಟನಲ್ಲಿ.
ನಮ್ಮ ಫ್ಲಿಪ್ಕಾರ್ಟ್ ಹೋದರೆ ನಮ್ಮ ಬ್ರ್ಯಾಂಡ್ ಸರ್ಚ್ ಮಾಡಿದ್ರೆ ಇದು ಫಸ್ಟ್ ಬರುತ್ತೆ.
ಹ್ಞೂ ಓಕೆ, ಪ್ಯೂರ್ ಕಾಟನಲ್ಲಿ.
ನೀವು ಸ್ಟಾಕ್ ನೋಡ್ಬೋದು. ಇದೇ ಇದರಲ್ಲೇ ನಿಮಗೆ ಎನಿ ಟೈಮ್ ನಿಮಗೆ ಒಂದ್ ಒಂದು ರ್ಯಾಕ್ ಒಂದ್ ಒಂದು ಕಲರ್ ಇದೆ ಇದರಲ್ಲಿ.
ಹ್ಞೂ ಸೊ ಎಲ್ಲ ಟೈಮಲ್ಲೂ ಕೂಡ ಕಲೆಕ್ಷನ್ ರೆಡಿ ಇರುತ್ತೆ ನಿಮ್ಮ ಹತ್ರ.
ರೆಡಿ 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 ನೀವು ರಿಪೀಟ್ ಕೇಳಿದ್ರೇನು ರೆಡಿ ಸಿಗುತ್ತೆ.
ಹ್ಞೂ ವಿ ನೆಕ್ಕಲ್ಲಿ ಬ್ಯೂಟಿಫುಲ್ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ, ಸೂಪರ್. ಇದು ಕೂಡ ಪ್ಯೂರ್ ಕಾಟನಲ್ಲಿರುವಂಥದ್ದು
ಫೋರ್ ಪಾಯಿಂಟ್ ಫೈವ್ ರೇಟಿಂಗ್ಸ್ ಬಂದಿದೆ ಫ್ಲಿಪ್ಕಾರ್ಟಲ್ಲಿ, ನೀವು ನೋಡ್ಬೋದು.
ಇದಕ್ಕೆ.
ಎಸ್ ಎಸ್
ಓಕೆ, ಸೊ ಈ ನೈಟಿ ಕೂಡ ನೀವು ಏನು ನೀಲೇಶ್ ನೈಟಿ ಅಂತ ಸರ್ಚ್ ಮಾಡ್ಬೇಕಾ? ಏನಿದೆ sir?
ಇಲ್ಲ, ನಾನು ಬ್ರ್ಯಾಂಡ್ Name ಕೊಡ್ತೀನಿ, trend ನೈಟಿ Z ಅಂತ.
Okay sir. T R U N D Z E.
Yes,
Okay,
pure cotton,
pure ಕಾಟನಲ್ಲಿ beautiful different ಆಗಿರುವಂಥ.
geometrical flower design.
ಹ್ಞೂ so with neck work, V shape neck.
ಇದರಲ್ಲೂ ಫೋರ್ ಕಲರ್ಸ್ ಬರುತ್ತೆ ಮೇಡಮ್.
ಹ್ಞೂ
ನೋಡಿ ಕಲರ್ಸ್.
ಸೊ ಈ ಪ್ಯಾಟರ್ನಲ್ಲೂ ಕೂಡ ನಿಮಗೆ ಫೋರ್ ಕಲರ್ಸ್ ಇದೆ ನೋಡಿ.
ಎಸ್, ರೆಡ್ ಒಂದು, ಇದು ಒಂದು, ಮತ್ತು ಇದು ಒಂದು, total four colours ಬರುತ್ತೆ ಇದರಲ್ಲಿ.
Blue colour. Okay okay,
ಇರೋದು ಇದು ಬಿಸಿ ಲಿಜಿ ಮೆಟೀರಿಯಲ್.
busy Lizzy. Okay
ಇದರಲ್ಲಿ ನಿಮಗೆ double X L, triple X L ಎಲ್ಲ ಸೈಜ್ ಸಿಗುತ್ತೆ.
ಓಕೆ. ಸೊ ಇದನ್ನು
ಅಂದ್ರೆ ನಮ್ಮ ಡಬಲ್ ಎಕ್ಸ್ ಎಲ್ ಎಲ್ಲಕ್ಕಿಂತ ಡಬಲ್ ಎಕ್ಸ್ ಎಲ್ ದೊಡ್ಡದಿರುತ್ತೆ ನಮ್ದು.
ಓಕೆ, ಡಬಲ್ ಎಕ್ಸೆಲ್ ಅಂದರೆ ಆಲ್ಮೋಸ್ಟ್ ದಪ್ಪ ಇರೋರಿಗೆ ಆಗುತ್ತೆ, ಚೆನ್ನಾಗಿ ದಪ್ಪ ಇರೋರಿಗೆ ಆಗುತ್ತೆ.
ನೀವು ನೋಡ್ಬೋದು. ಎಸ್,
ಓಕೆ.
ವಿತ್ ಹಿಂದ್ಗಡೆ ಫ್ಲೀಟ್ಸ್ ಬಂದಿದೆ, ಮುಂದ್ಗಡೆನೂ ಫ್ಲೀಟ್ಸ್ ಇದೆ.
ಹ್ಞೂ ಸೊ ಆರಾಮಾಗಿ ವೇರ್ ಮಾಡ್ಬೋದು.
ಇದರಲ್ಲಿ ತುಂಬಾ ಜನ ಕೇಳ್ತಾರೆ ನಮಗೆ ವೈಟ್ ಬೇಕು ಅಂತ. ವೈಟ್ ನೀವು ನಾವು ಪರ್ಟಿಕ್ಯುಲರ್ ವೈಟು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದೀವಿ ಈ ತರದ್ದು.
ಓಕೆ, ತುಂಬ ಡೀಸೆಂಟಾಗಿ ಎಲಿಗೆಂಟಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಆಫ್ ವೈಟಲ್ಲೂ ಕೂಡ ರೆಡಿ ಮಾಡಿದ್ದಾರೆ ನೋಡಿ.
L X L, double X L, triple X L size ಬರುತ್ತೆ ಇದರಲ್ಲಿ.
ಅಪ್ ಟು ಟ್ರಿಬಲ್ ಎಕ್ಸೆಲ್ವರೆಗೂ, ಎಲ್ಲಿಂದ ಟ್ರಿಬಲ್ ಎಕ್ಸೆಲ್ವರೆಗೂ ಇರುತ್ತೆ.
ಎಸ್ ಎಸ್
ಹ್ಞೂ ತುಂಬ ಚೆನ್ನಾಗಿದೆ ನೋಡಿ.
ಈ ಕಡೆನೂ ಪ್ಲೀಟ್ಸ್ ಇದೆ.
ಓಕೆ, ಆ್ಯಂಡ್ ಮೇಯ್ನ್ ಮೆಟೀರಿಯಲ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಇದು rayon night suit madam.
Rayon night suits ಬರುತ್ತೆ.
ನಮ್ಮ ಹತ್ರ ನೈಟ್ ಸೂಟ್ ಕಲೆಕ್ಷನ್ ಫುಲ್ ಇದೆ. ಸ್ಯಾಟಿನ್ ತಗೊಂಡು ರೇಯಾನು, ಹಾಸರಿ, ಕಾಟನ್ ಎಲ್ಲ ಇದೆ. ಕಾರ್ಡ್ ಸೆಟ್ಸು ಇದೆ.
ಹ್ಞೂ
ಇದು ರೇಯಾನ್ ನೈಟ್ ಸೂಟು ನಮ್ಮ ಹತ್ರ ಟೂ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ರೇಯಾನ್ ಅಂತೂ ಅಬೌವ್ ತ್ರೀ ಹಂಡ್ರೆಡ್ ಬರುತ್ತೆ, three hundred to three fifty range ಅಲ್ಲಿ.
ಓಕೆ.
ಸೈಜಸ್ಸು ಬರುತ್ತೆ.
ಹ್ಞೂ ಚೆನ್ನಾಗಿದೆ, ಸೂಪರ್ ಆಗಿದೆ ಕ್ವಾಲಿಟಿ.
ಪ್ಯೂರ್ ರೇಯಾನು. ಈ ಥರ ಪ್ಯಾಂಟ್ ಬರುತ್ತೆ, M to double X L size ಬರುತ್ತೆ ಇದರಲ್ಲಿ.
ಹ್ಞೂ ವಿತ್ ಮ್ಯಾಚಿಂಗಲ್ಲೇ ಬರುತ್ತೆ ಪ್ಯಾಂಟ್ ಮತ್ತಿದು.
ಎಸ್, ಈ ಥರ ಫೋಟೋಸ್ ವಿತ್ ಕ್ಯಾಟ್ಲಾಗ್ ಬರುತ್ತೆ, ಈ ಥರ ಡಿಸೈನ್ಸ್ ಬರುತ್ತೆ.
ಹ್ಞೂ ಓಕೆ.
ತುಂಬ ವೆರೈಟೀಸ್ ಇದೆ.
ಹ್ಞೂ
ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು ಇದೆ.
ಓಕೆ, ಓ, ಡಿಫ್ರೆಂಟ್ ಡಿಸೈನ್ಸು, ಕಲರ್ಸ್ ಎಲ್ಲ ಸಿಗುತ್ತೆ.
ಎಸ್,
ಓಕೆ ಸರ್.
ಇದು ರೇಯಾನ್ ನೈಟ್ ಸೂಟು. ಇವಾಗ ನೈಟ್ ಸೂಟ್ ಸೆಕ್ಷನ್ ಅಲ್ಲಿ ಬಂದಿದ್ದೀವಿ.
ಓಕೆ.
ಹೊಸರಿ ನೈಟ್ ಸೂಟ್ ಬರುತ್ತೆ, hosiery cotton, shirt pattern, shirt and pant ಬರುತ್ತೆ.
ಹ್ಞೂ ಹ್ಞೂ ಎಸ್ನಿಂದ ಟ್ರಿಬಲ್ ಎಕ್ಸೆಲ್ವರೆಗೂ ಸೈಜಸ್ ಬರುತ್ತೆ.
ಎಸ್ ಟು ಟ್ರಿಪಲ್ ಎಕ್ಸೆಲ್ ಬರುತ್ತೆ. ಎಸ್, ಈ ಥರದ್ದು ಬರುತ್ತೆ.
ಹ್ಞೂ
Shirt piping with interlock, overlock, ಈ ಥರ ಪ್ಯಾಂಟ್ ಬರುತ್ತೆ.
Okay
five hundred four fifty ಆಗುತ್ತೆ ಮೇಡಮ್.
ಓಕೆ. ಸೊ ಎಲ್ಲಾನು ಪ್ಯೂರ್ ಹಾಸ್ರಿ ಮಟೀರಿಯಲ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಸೊ ಫಸ್ಟ್ ಟೈಮ್ ಬರೋರು ಮಿನಿಮಮ್ ಟೆನ್ ಪೀಸ್ ತೊಗೋಬೇಕು ಅಂತ ಹೇಳಿದ್ದಾರೆ. ಹಾಫ್ ಸ್ಲೀವ್ ಇರುತ್ತೆ. ಓಕೆ ಸರ್. ಫುಲ್ ಸ್ಲೀವ್ಸ್ ಇರೋದು ಕೂಡ ಸಿಗುತ್ತೆ ನೋಡಿ.
ಎಸ್, ಫುಲ್ ಸ್ಲೀವ್ಸ್ ಇದೆ ವಿತ್ ನಿಮಗೆ ಕೆಳಗಡೆ ಇದು ಟೈಪ್ ಇರುತ್ತೆ
ಫುಲ್ ಸ್ಲೀವ್ಸ್ ಇರೋದು ಕೂಡ ಇರುತ್ತೆ. ಓಕೆ, ಚೆನ್ನಾಗಿದೆ.
ನೋಡಿ, ಕಲರ್ಸ್ ಬರುತ್ತೆ.
ವಾವ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುವಂಥ ಕಲರ್ಸ್ ಆಗಿರ್ಬೋದು ಮತ್ತು
ಎಸ್, ವಿಂಟರ್ ಬರ್ತಾ ಇದೆ, ಅದಕ್ಕೆ ಫುಲ್ ಸ್ಲೀವ್ಸ್ ಬರ್ತದೆ ಬರ್ತದೆ.
ಹ್ಞೂ okay. So cotton co-ord sets.
Cotton co-ord sets ತುಂಬ ಟ್ರೆಂಡಿಂಗಲ್ಲಿದೆ madam.
Okay.
Just design ನೋಡಿ, ಓಪನ್ ಪೀಸ್ ತೋರಿಸ್ತೀನಿ ನಾನು ನಿಮಗೆ.
ಹ್ಞೂ ಚೆನ್ನಾಗಿದೆ ನೋಡಿ. ಪ್ಯೂರ್ ಕಾಟನ್ನಲ್ಲಿರುವಂಥ ಕ್ವಾಡ್ ಸೆಟ್ಸ್ ಬರುತ್ತೆ ನೋಡಿ.
Pure cotton, yes yes design ತುಂಬ ಫ್ಯಾನ್ಸಿ ಡಿಸೈನ್ಸ್ ಇದೆ.
ಓಕೆ, ಎಲ್ಲದಕ್ಕೂ ವಿತ್ ಫೋಟೋಸ್ ಬಂದಿದೆ.
ಎಸ್,
ಹ್ಞೂ ಚೆನ್ನಾಗಿದೆ ನೋಡಿ. ಒಂದಕ್ಕೆ ಒಂದು ಬ್ಯೂಟಿಫುಲ್ ಆಗಿರುವಂಥ ಕಲರ್ಸು, ಪ್ರಿಂಟ್ಸ್ ಅಂತೂ ಸೂಪರ್. ವಾವ್, ತುಂಬ ಚೆನ್ನಾಗಿದೆ.
ಜಾಮೆಟ್ರಿಕಲ್ ಪ್ರಿಂಟ್ಸು ಇದೆ.
ವಾವ್, ಮಾಡಿ ಸರ್.
ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ.
ವಾವ್, ಕಲರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದ್ರ ಮೇಲೆ ಇರುವಂಥ ಪ್ರಿಂಟ್ಸ್ಗಳು ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ವಾವ್.
ಪ್ಲಾಜೋ ಟೈಪ್ ಪ್ಯಾಂಟ್ ಬರುತ್ತೆ.
ಹ್ಞೂ ಎಲ್ಲನೂ ಸಾಫ್ಟ್ ಕಾಟನ್ ಆಗಿರುತ್ತೆ ನೋಡಿ. ನಿಮಗೆ ವೇರ್ ಮಾಡೋಕ್ಕಂತೂ ತುಂಬಾ ಕಂಫರ್ಟಬಲ್ ಇರುತ್ತೆ. ಆ್ಯಂಡ್ ಪ್ರಿಂಟ್ಸ್ಗಳು ಕೂಡ ಅಷ್ಟೇ ಪ್ರಿಟಿ ಪ್ರಿಂಟ್ಸ್ ಕೊಟ್ಟಿದ್ದಾರೆ.
ಪ್ರಿಂಟ್ಸ್ ನೋಡಿ,
ಸೊ ಇದು ಬಂದು ಪ್ಯೂರ್ ಕಾಟನ್ ವೈಟ್ ಕಲರಲ್ಲಿ ಬರುತ್ತೆ, ವಿತ್ ಟೈಗರ್ ಮತ್ತು ಪ್ಲ್ಯಾಂಟ್ಸ್ ಎಲ್ಲ ಕೊಟ್ಟಿದ್ದಾರೆ.
ಎಸ್, ಈ ಥರ ಪ್ಯಾಂಟ್ ಬರುತ್ತೆ.
ಸೂಪರ್ ಆಗಿದೆ. ಹ್ಞೂ ಸೂಪರ್.
ತುಂಬ ಫಾಸ್ಟ್ ಮೂವಿಂಗ್ ಇದೆ ಮೇಡಮ್.
ಇದಂತೂ ತುಂಬ ಚೆನ್ನಾಗಿದೆ.
ಇದರಲ್ಲಿ ಫೋರ್ ಕಲರ್ಸ್ ಬರುತ್ತೆ.
ಸ್ವಲ್ಪ ಮಾಡ್ರನ್ ಅನಿಸುತ್ತೆ ಲುಕ್ ವೈಸ್.
ಎಸ್, ಈ ಥರ ಗ್ರೀನ್ ಇದೆ, ಎಲ್ಲ ಫೋರ್ ಕಲರ್ಸ್ ಬರುತ್ತೆ ಇದರಲ್ಲಿ.
ಹ್ಞೂ ಫೋರ್ ಕಲರ್ಸ್ ಬರುತ್ತೆ ಪ್ಯೂರ್ ಕಾಟನಲ್ಲಿ ಡೈಲಿ ಯೂಸ್ಗೆ.
ಈ ಥರ ಪ್ಯಾಂಟ್ ಇದೆ. ಎಸ್, ಡೈಲಿ ಯೂಸ್ಗೆ ಆಚೆನೂ ಹಾಕೊಳ್ಬೋದು, ಮನೆಯಲ್ಲೂ ಆ್ಯಸ್ ಎ ನೈಟ್ ವೇರು ಹಾಕೊಳ್ಬೋದು.
ಹಾಂ, ಆಚೆನೂ ಹಾಕೋಬೋದು.
ಈ ಥರ ಪ್ಯಾಂಟ್ ಬರುತ್ತೆ.
ಓಕೆ ಸರ್, ಸೂಪರ್. ಇದೆಲ್ಲ ನಿಮಗೆ ಹಾಸ್ರಿ ಮಟೀರಿಯಲಲ್ಲಿ ಇವಾಗ ನೋಡಿರೋದ್ರಲ್ಲಿ ಡಿಫ್ರೆಂಟ್ ಆಗಿರುವಂಥ ಪ್ರಿಂಟ್ಸ್ಗಳಿರುತ್ತೆ ಆ್ಯಂಡ್ ಕಲರ್ಸ್ಗಳು.
More than hundred designs.
More than hundred designs ಈ ಹಾಸ್ರಿ ಮಟೀರಿಯಲಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಕಮ್ಮಿ ರೇಂಜಲ್ಲಿ ನಮ್ಮದು ಕಾಟ್ ಸೆಟ್ಸು.
ಕಾರ್ಡ್ ಸೆಟ್ಸು ಏನು ರಿಯಾನ ಫ್ಯಾಬ್ರಿಕ್ ಏನು ಬರುತ್ತೆ sir?
ಎಸ್, ತುಂಬ ಟ್ರೆಂಡಿಂಗಲ್ಲಿದೆ Rayon co-ord sets.
Okay, rayon co-ord sets.
ಹ್ಞೂ
So ಇವಾಗ ತುಂಬ ಟ್ರೆಂಡ್ ಇರೋದು. ಇದರಲ್ಲಿ sizes ಹೇಗೆ sir?
yes, M to double X L.
ಎಮ್ನಿಂದ double X L ಬರುತ್ತೆ,
ಇವಾಗ ಫೈವ್ ಎಕ್ಸ್ ಎಲ್ ತನಕ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ.
ಅಪ್ ಟು ಫೈವ್ ಎಕ್ಸೆಲ್ ತನಕ.
ಎಸ್, ಈ ಥರ ಡಿಸೈನ್ಸ್ ಬರುತ್ತೆ.
ಓಕೆ
ಇದು ಕಮ್ಮಿ ರೇಂಜಲ್ಲಿ. ಕಾರ್ಡ್ ಸೆಟ್ಸಲ್ಲಿ ನಿಮಗೆ ಪ್ರೀಮಿಯಮು ತೋರಿಸ್ತೀನಿ ನಾನು ನಿಮಗೆ ಬರುವಾಗ.
ಓಕೆ ಓಕೆ.
ಇದೆಲ್ಲ ನಿಮಗೆ ಕಮ್ಮಿ ರೇಂಜಲ್ಲಿ ಬರುತ್ತೆ.
ಸೊ ಇದೆಲ್ಲ ಈ ಕಡೆ ಇರೋದೆಲ್ಲ ನಿಮಗೆ ಕಮ್ಮಿ ರೇಂಜಲ್ಲಿ.
ಎಲ್ಲ different different designs. Yes,
ಡಿಸೈನ್ಗಳು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಎಲ್ಲಾನು ಲೇಟೆಸ್ಟ್ ಪ್ರಿಂಟ್ಸ್ಗಳಿರತ್ತೆ. Super.
three night suits, three fourth pant ಬರುತ್ತೆ.
Capri night suits. Okay. ಹ್ಞೂ ಟೀ ಶರ್ಟು. ಇದು ಮೆಟೀರಿಯಲ್ ಏನು ಬರುತ್ತೆ?
ಮೆಟೀರಿಯಲ್ ಹಾಸರಿನೇ.
ಹೊಸರಿ ಮೆಟೀರಿಯಲಲ್ಲಿ. Okay sir.
Three ಬರುತ್ತೆ. ಇದರಲ್ಲೂ ಪ್ರಿಂಟೆಡು ಬರುತ್ತೆ.
ಹ್ಞೂ ವಿತ್ ಪ್ರಿಂಟೆಡ್ ಮತ್ತು ಪ್ಲೇನ್ ಎರಡು ರೀತಿ ಇರುತ್ತೆ.
ಎಸ್, ಈ ಥರ ಟಿ ಶರ್ಟ್ ಇದೆ, ಈ ಥರ ಪ್ಯಾಂಟ್ ಬರುತ್ತೆ, ಕ್ಯಾಪ್ರಿ ಬರುತ್ತೆ.
ಓಕೆ, ಸೂಪರ್. ಹ್ಞೂ ತ್ರೀ ಫೋರ್ತ್.
ಇದರಲ್ಲಿ ಕಲರ್ಸು ಬರುತ್ತೆ. ಇದರಲ್ಲಿ
ಓಕೆ ಸರ್.
ಸೊ ಇದೇ ರೀತಿಯಲ್ಲಿ ನಿಮಗಿನ್ನ ಕಲರ್ಸ್ ಆಪ್ಷನ್ನು ಕೂಡ ಇರುತ್ತೆ, ವಿತ್ ಪ್ರಿಂಟಲ್ಲೂ ಕೂಡ ಬರುತ್ತೆ.
ಎಸ್ ಹ್ಞೂ yes short nighty tie and ಡೈಯಲ್ಲಿ
tie and ಡೈಯಲ್ಲಿ short nighties ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ.
ನೈಟ್ ಲಾಂಗ್ ಟೀ ಶರ್ಟು ಹೇಳ್ಬೋದು, ಶಾರ್ಟ್ ನೈಟಿನೂ ಹೇಳ್ಬೋದು.
ಓಕೆ, ಹ್ಞೂ ಚೆನ್ನಾಗಿದೆ.
ಇದರಲ್ಲಿ ಕಲರ್ಸ್ ಬರುತ್ತೆ, ಪ್ರಿಂಟು ಬರುತ್ತೆ.
ಓಕೆ, ಬ್ಯೂಟಿಫುಲ್ ಪ್ರಿಂಟ್ ಕೂಡ ಇದೆ ನೋಡಿ. ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್?
ಇದೆಲ್ಲ three hundred around three ಹಂಡ್ರೆಡಿಂದ start ಆಗುತ್ತೆ.
ತ್ರೀ ಹಂಡ್ರೆಡ್ನಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ.
ಎಸ್
Okay, very nice.
ಈ ಥರ ವೆರೈಟೀಸ್ ಬರುತ್ತೆ. ನೆಕ್ಸ್ಟ್ ನಿಮ್ಗೆ ತೋರಿಸ್ತಾ ಇರೋದು ಲೇಡೀಸ್ ಪ್ಯಾಂಟ್ಸು,
ಲೇಡೀಸ್ ಪ್ಯಾಂಟ್ಗಳು ಸಿಂಗಲ್ ಪ್ಯಾಂಟ್ ಅಲ್ವಾ ಸರ್ ಇದು?
single pant with pocket ಬರುತ್ತೆ.
ಹ್ಞೂ, ಸೈಜಸ್ ಎಲ್ಲ
Size S to triple X L.
ಎಸ್ನಿಂದ triple ಎಕ್ಸೆಲ್ವರೆಗೂ ಸಿಗುತ್ತೆ.
ಈ ಥರ ಪಾಕೆಟ್ ಕೊಡ್ತೀವಿ ನಿಮಗೆ. ಮೊಬೈಲ್ ಇಕ್ಕಕ್ಕೂ ಸಪ್ರೇಟ್ ಪಾಕೆಟ್, ಜಿಪ್ಗೆ ಪ್ರಾಪ್ ಪಾಕೆಟು, ಇದು ಒಂದು ಪಾಕೆಟ್, ಟೋಟಲ್ ಮೂರು ಪಾಕೆಟ್ ಬರುತ್ತೆ.
ಓಕೆ, ಹ್ಞೂ, ಮೂರು ಪಾಕೆಟ್ ಬರುತ್ತೆ. ಒಂದು ಜಿಪ್ ಇರೋದು ಬರುತ್ತೆ, ಎರಡು ವಿತೌಟ್ ಜಿಪ್ ಇರೋದು ಬರುತ್ತೆ.
ಇದರಲ್ಲಿ ಡಿಸೈನ್ಸ್ ತುಂಬ ಇದೆ ನೋಡಿ, ಡಿಸೈನ್ಸು ಎಸ್
ಹ್ಞೂ, ಬೇರೆ ಬೇರೆ ಪ್ರಿಂಟ್ಸ್ಗಳು ಬರುತ್ತೆ ನೋಡಿ ಇದರಲ್ಲಿ. ಓಕೆ, ಓ ಪ್ಲೇನಲ್ಲೂ ಕೂಡ ಕೊಡ್ತೀರಾ?
ಈ ಥರ ಪ್ರಿಂಟ್ ಬರುತ್ತೆ ಮೇಡಮ್.
ಹ್ಞೂ, ಚೆನ್ನಾಗಿದೆ.
ಎಲ್ಲದರಲ್ಲಿ ಸೈಜಸ್ ಇದೆ. ಇದೆಲ್ಲ ನಾನು ತುಂಬ ವೆರೈಟೀಸ್ ಇದೆ ಇದರಲ್ಲಿ ನೋಡಿ, ಎಲ್ಲ ಬೇರೆ ಬೇರೆ ಕಲರ್ಸು.
ಓಕೆ, ಹ್ಞೂ ಹ್ಞೂ ಓಕೆ,
ಅದು ಇದು T shirt night suit.
T shirt ಮತ್ತು ನೈಟ್ ಸೂಟ್. ಓಕೆ, ಹ್ಞೂ,
ಇಲ್ಲ ಟಿ ಶರ್ಟ್ ವಿತ್ ಪೈಜಾಮ ಬರುತ್ತೆ. ಈ ಥರ ಟಿ ಶರ್ಟ್ ಬರುತ್ತೆ, ಕಾಂಟ್ರಾಸ್ಟ್ ಮ್ಯಾಚಿಂಗ್ ಪ್ಯಾಂಟು ಬರುತ್ತೆ.
ಓಕೆ
ನಿಮ್ಗೆ ಬೇಕಂದರೆ ನಿಮಗೆ ಸೇಮ್ ಟು ಸೇಮು ಬರುತ್ತೆ.
ಓಕೆ,
ಈ ಥರ ಬೇರೆ ಬೇರೆ ಡಿಸೈನ್ಸ್ ಬರುತ್ತೆ.
ಹ್ಞೂ,
ನೆಕ್ಸ್ಟ್ ಇದು ತೋರಿಸ್ತಾ ಇರೋದು ನಿಮಗೆ kurta type night suit, hosiery material ಬರುತ್ತೆ, ಜಿಪ್ ಬರುತ್ತೆ, ನಿಮಗೆ ಪಾಕೆಟ್ ಬರುತ್ತೆ ಈ ಥರದ್ದು.
kurta type ಬರುತ್ತೆ. ಹ್ಞೂ ಹ್ಞೂ ಓಕೆ, ಸೊ ತುಂಬ ಇದೆ ಕಲೆಕ್ಷನ್.
ಇದರಲ್ಲೂ ನಿಮಗೆ ಡಿಸೈನ್ಸು ಬೇರೆ ಬೇರೆ ಬರುತ್ತೆ. ಈ ಥರ ಲಾಂಗ್ ಕುರ್ತಾ ಟೈಪ್ ಬರುತ್ತೆ.
ಓಕೆ ಸರ್, ಹ್ಞೂ, ಚೆನ್ನಾಗಿದೆ.
ಇದೆಲ್ಲ ಡಿಸೈನ್ಸ್ ಇದೆ ಅದರಲ್ಲಿ. ಇದು ನೋಡಿ, ಎಲ್ಲ ಕಾಂಟ್ರಾಸ್ಟ್ ಮ್ಯಾಚಿಂಗ್ ಇರುತ್ತೆ.
ಓಕೆ
ಇದು ತೋರಿಸ್ತಾ ಇರೋದು ನಿಮಗೆ ಫುಲ್ ಸ್ಲೀವ್ಸ್ ಟಿ ಶರ್ಟ್. ಇವಾಗ ತೋರಿಸಿರೋದು ನಿಮಗೆ ಹಾಫ್ ಸ್ಲೀವ್ಸು.
ಓಕೆ, ಹ್ಞೂ, full sleeves T shirt full pant ಬರುತ್ತೆ ನೋಡಿ.
ವಿಂಟರ್ ಬರ್ತಾ ಇದೆ, ಅದಕ್ಕೆ ಫುಲ್ ಸ್ಲೀವ್ಸ್ ಟಿ ಶರ್ಟ್ ಬರುತ್ತೆ, ಫುಲ್ ಪ್ಯಾಂಟ್ ಬರುತ್ತೆ.
Okay, super.
ಅದರಲ್ಲಿ more than ten designs any time available ಇರುತ್ತೆ. S to triple X L sizes ಬರುತ್ತೆ.
Okay sir.
ನಿಮಗೆಲ್ಲ ಸೇಲ್ ಮಾಡೋಕ್ಕೆ ತುಂಬ ಈಸಿ. ನಿಮಗೆಲ್ಲ ವಿತ್ ಫೋಟೋ ಪೌಚ್ ಎಲ್ಲ ಕೊಡ್ತಾ ಇದ್ದೀನಿ ನಿಮಗೆ.
ಹ್ಞೂ, ಸೊ ನೈಟ್ ಸೂಟಲ್ಲೂ ಕೂಡ ತುಂಬ ಆಪ್ಷನ್ ಇರುತ್ತೆ.
ಎಸ್ ಅದ್ರಲ್ಲಿ ನಿಮಗೆ ಇನ್ನೊಂದು ಐಟಮ್ ತೋರಿಸ್ತೀನಿ, ಕಾರ್ಡ್ ಸೆಟ್ಸು ಬರುತ್ತೆ.
ಸೊ ಇದೆಲ್ಲ ಕಾರ್ಡ್ ಸೆಟ್ಟು.
ಇದು ಗ್ರೋಸರಿಯಲ್ಲಿ co-ord sets, bell bottom type pant ಬರುತ್ತೆ.
okay,
ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ.
ಹ್ಞೂ ಹ್ಞೂ,
ಈ ಥರ ಫುಲ್ ಸೆಟ್ ಬರುತ್ತೆ ನಿಮಗೆ.
ಓಕೆ
ಇದರಲ್ಲಿ five colours any time readily available ಇರುತ್ತೆ. S to triple X L size ಬರುತ್ತೆ ನಿಮಗೆ.
okay,
Only T shirts.
only single T shirts.
Yes, ಈ ಥರ ಬರುತ್ತೆ.
Okay, size ಎಲ್ಲ ಹೇಗೆ ಸರ್ ಇದ್ರ ಮೇಲೆ?
Size S to triple X L.
Okay,
ಇದನ್ನು ಎಲ್ಲ ವಿತ್ ಫೋಟೋ ವಿತ್ ಪೌಚ್ ಬರುತ್ತೆ.
ಫೈವ್ ಕಲರ್ಸ್ ಇರುತ್ತೆ, ಎಲ್ಲ ಮಿಕ್ಸ್ ಮಾಡಿ ಸಿಂಗಲ್ ಕೂಡ ತೊಗೋಬೋದು ಇದರಲ್ಲಿ.
ಫೈವ್ ಕಲರ್ಸ್ ಬರುತ್ತೆ. ಯಾವುದು ತೊಗೊಳ್ಬೋದು ನೀವು.
ಓಕೆ ಓಕೆ, ಸೈಜಸ್ ಕೂಡ ಅವೈಲೇಬಲ್ ಇದೆ ಆ್ಯಂಡ್ ಕಲರ್ಸ್ ಅಂತೂ ಲಾಟ್ ಆಫ್ ಕಲರ್ಸ್ ಇರುತ್ತೆ ನೋಡಿ.
Lot of colours, more than fifty colours ಬರುತ್ತೆ ಇದರಲ್ಲಿ.
ಓಕೆ
ಬಾಕ್ಸ್ ಟು ಬಾಕ್ಸ್ ತೊಗೊಳ್ಬೋದು, ಇನ್ನೂ ಜಾಸ್ತಿ ಡಿಸ್ಕೌಂಟ್ ಸಿಗುತ್ತೆ ಹಂಗೆ.
ಓಕೆ, ಬಾಕ್ಸ್ ಟು ಬಾಕ್ಸ್ ತೊಗೊಂಡಾಗ ಕಮ್ಮಿ, ಇನ್ನೂ ಹೆಚ್ಚಿಗೆ ಡಿಸ್ಕೌಂಟ್ ಸಿಗುತ್ತೆ.
ಎಸ್, ಡಿಸ್ಕೌಂಟ್ ಸಿಗುತ್ತೆ, ಜಾಸ್ತಿ ಇರುತ್ತೆ.
ಸಿಂಗಲ್ ತೊಗೊಂಡ್ರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. Okay sir.
ಇರೋದು kids T shirts.
Kids T shirts T shirts ಬರುತ್ತೆ.
ಇದೆಲ್ಲ ನಾವು ದೊಡ್ಡವ್ರದ್ದು ಏನು ಮೆಟೀರಿಯಲ್ ಯೂಸ್ ಮಾಡ್ತೀವಿ, ಏನು ಸ್ಟಿಚಿಂಗ್ ಯೂಸ್ ಮಾಡ್ತೀವಿ, ಅದೇ ಸ್ಟಿಚಿಂಗ್ ಇದೆ.
ಹ್ಞೂ,
ನೀವು ಬಂದು ಒಂದ್ಸತಿ ನೋಡಿ ತೋರಿಸ್ಬೋದು ಕಸ್ಟಮರ್ಗೆ. ನೋಡಿ, ಎಲ್ಲ ವಿತ್ ಇಂಟರ್ಲಾಕ್, ಓವರ್ಲಾಕ್, ಎಲ್ಲ ವಿತ್ ಸ್ಟಿಚಿಂಗ್ ನಿಮಗೆ ಕಂಪ್ಲೀಟ್.
ವಾವ್, ಓವರ್ಲಾಕು. ಹ್ಞೂ, main quality material, best finishing.
S,
So ಇವ್ರ ಹತ್ರ
ಈ ಥರ ಟಿ ಶರ್ಟ್ಸು ಬರುತ್ತೆ, ಈ ಥರ ಸೆಟ್ಸು ಬರುತ್ತೆ, ಇದು ಶರ್ಟ್ ಪ್ಯಾಂಟ್ ಬರುತ್ತೆ.
ಓಕೆ, ಸೊ ಚಿಕ್ಕ ಮಕ್ಕಳಿಗೂ ಕೂಡ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ.
ನೈಟ್ ವೇರಲ್ಲಿ ನಿಮಗೆ ಏನು ಬೇಕು ಎಲ್ಲ ಸಿಗುತ್ತೆ ಮೇಡಮ್.
ಓಕೆ, ಎಷ್ಟು ವರ್ಷದಿಂದ ಸರ್ ಸೈಜ್ ಎಲ್ಲ?
ಇದು ಕಾರ್ಡ್ ಸೆಟ್ಸು ಕಿಡ್ಸ್ದು two years to twelve years.
Two ಇಯರ್ಸ್ನಿಂದ twelve ಇಯರ್ಸ್ವರೆಗೂ kids co-ord sets.
ಕಿಡ್ಸ್ದು co-ord sets, T shirt pant ಬರುತ್ತೆ.
ಅವನಿಗೆ ಗರ್ಲ್ಸ್ ಬೇಬಿಗೆ ಮಾತ್ರನಾ ಹೇಗೆ ಸರ್?
ಇಲ್ಲ, ಯೂನಿಸೆಕ್ಸ್ ಇದೆ. ಇದೆಲ್ಲ ಎರಡು ಹಾಕೊಂಡು ಇದು ಟಿ ಶರ್ಟ್ ಶಾರ್ಟ್ಸ್ ಬರುತ್ತೆ.
ಯೂನಿಸೆಕ್ಸ್ ಇದೆ. ಓಕೆ, ಸೊ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಎಲ್ಲ ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆ ಮಕ್ಕಳಿದ್ರು ಕೂಡ ನಿಮ್ಮ ಮಕ್ಕಳಿಗೂ ಕೂಡ ಇಲ್ಲಿ ಬಟ್ಟೆಗಳು ಸಿಗುತ್ತೆ ನೋಡಿ. ಸೊ ಈ ಮಕ್ಕಳ ಬಟ್ಟೆ ಮತ್ತು ನೈಟಿ, ನೈಟ್ ಸೂಟ್ಸು ಎಲ್ಲ ಮಿಕ್ಸ್ ಮಾಡಿ ಟೆನ್ ಪೀಸ್ ತೊಗೋಬೋದು.
ಎಲ್ಲ ಟೆನ್ ಪೀಸ್ ತೊಗೊಳ್ಬೋದು ನೋಡಿ.
ಓಕೆ, ಹ್ಞೂ ಸೂಪರ್.
Shirt pant ನಿಮ್ಗೆ ಬೇಕಂದರೆ ಇದು
okay, ಸೊ ಎಲ್ಲ ಪ್ರಿಂಟ್ಸು ಕ್ವಾಲಿಟೀಸ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ.
ಇದೆಲ್ಲ ಹಂಡ್ರೆಡ್ ರುಪೀಸಿಂದ ಕಿಡ್ಸ್ದು ಸ್ಟಾರ್ಟ್ ಆಗುತ್ತೆ ಮೇಡಮ್.
ಸ್ಟಾರ್ಟ್ ಫ್ರಮ್ ಹಂಡ್ರೆಡ್ ರುಪೀಸ್ನಿಂದ ಕ್ವಾಲಿಟೀಸ್ ಮೇಲೆ ಪ್ರೈಸಸ್ ವೇರಿಯೇಷನ್ ಆಗುತ್ತೆ.
ಎಸ್, ಕಿಡ್ಸ್ದು ನಾನು ಲೋವರ್ ಪ್ಯಾಂಟ್ಸ್ ತೋರಿಸ್ತಾ ಇದ್ದೀನಿ ನಿಮಗೆ.
ಹ್ಞೂ ಓಕೆ,
ಈ ಥರ ಪ್ಯಾಂಟ್ ಬರುತ್ತೆ, ಟ್ವೆಂಟಿ ಕಲರ್ಸ್ ಇದೆ, ನೀವು ನೋಡ್ಬೋದು.
ಇದು ಲೂಸ್ ಪ್ಯಾಂಟ್ ಬರುತ್ತೆ ಕಿಡ್ಸ್ಗೆ.
ಓನ್ಲಿ ಪ್ಯಾಂಟು, just Just quality ನೋಡಿ ಮೇಡಮ್.
ವಾವ್, ಚೆನ್ನಾಗಿದೆ ಅಲ್ವಾ? super. ಹ್ಞೂ ಹೌದು, ತುಂಬ ಒಳ್ಳೆ ಕ್ವಾಲಿಟಿ ಇದೆ ನೋಡಿ.
ಕಿಡ್ಸ್ಗೂ ನಾವು ಎರಡು ಪಾಕೆಟ್ ಕೊಟ್ಟಿದ್ದೀವಿ.
ಎರಡು ಪಾಕೆಟು, ಮೆಟೀರಿಯಲ್ ತುಂಬ ತಿಕ್ಕಾಗಿದೆ.
ಎಸ್, ಸ್ಟಿಚಿಂಗ್ ನೋಡಿ,
ಮಳೆಗಾಲ ಚಳಿಗಾಲಕ್ಕಂತೂ ತುಂಬ ಚೆನ್ನಾಗಿದೆ ನೋಡಿ, ಫುಲ್ ವಾರ್ಮ್ ಇರತ್ತೆ.
ನೀವು ಸ್ಟಿಚಿಂಗ್ ನೋಡ್ಬೋದು.
ಹ್ಞೂ
ನಾವು ಏನು ಮಾಡ್ತೀವಿ, ಇಲ್ಲಿ ಟೇಪ್ ಕೊಡ್ತೀವಿ.
ಓಕೆ ಓಕೆ ಹ್ಞೂ
ಏನು ಮಾಡದೆ ದಾರ ಈಚೆ ಬರಲ್ಲ.
ಆಚೆ ಬರೋದಿಲ್ಲ.
ಬೇರೆಯವ್ರು ಏನು ಟೇಪು ಹಾಕಲ್ಲ, ಏನು ಹಾಕಲ್ಲ. ಈ ಸ್ಟಿಚಿಂಗ್ ನೋಡ್ಬೋದು ನೀವು.
ಓಕೆ, ತುಂಬ Single T shirts sizes sir?
Single T shirt for kids. Yes, sizes two years to twelve years madam.
Two ಇಯರ್ಸ್ನಿಂದ twelve ಇಯರ್ಸ್ವರೆಗೂ single T shirts ಬರುತ್ತೆ ನೋಡಿ.
ನೀವು ಸಪ್ರೇಟ್ ಸಪ್ರೇಟ್ ತೊಗೊಳ್ಬೋದು, ಸೆಟ್ಟು ತೊಗೊಳ್ಬೋದು, ಎಲ್ಲ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ ಸೊ ಇಲ್ಲಿ ನೋಡ್ಬೋದು ನೀವು, ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದಾರೆ. ಇದು ಸ್ಮಾಲ್ ಸೈಜ್ ಇದೆ, ನಿಮ್ಗೆ up to twelve ಇಯರ್ಸ್ವರೆಗೂ ಸಿಗುತ್ತೆ.
Yes, up to twelve years ಬರುತ್ತೆ.
ಹ್ಞೂ
ಸೇಮ್ ಕ್ವಾಲಿಟಿ. ನಾವು ಸ್ಟಿಚಿಂಗ್ ಎಲ್ಲ ಅದೇ ತೋರಿಸಿದ್ದೀನಿ ನಾನು.
ಹೌದು,
ಸ್ಟಿಚಿಂಗ್ ಎಲ್ಲ ನಿಮಗೆ ಎಲ್ಲ ಎ ಒನ್.
ಸೂಪರ್ ಆಗಿದೆ.
ಪರ್ಸ್ನಲ್ ಯೂಸ್ ಮಾಡಿದ್ರೆ ನಿಮಗೆ ಎಲ್ಲ ಕ್ವಾಲಿಟಿ ಸೂಪರ್ ಆಗಿ.
ಓ, premium quality collection.
Premium quality
Okay, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟೀಸ್ ಮೆಟೀರಿಯಲ್ ಇರುತ್ತೆ.
ವಿತ್ ಪಾಕೆಟು ಎಲ್ಲ ಕೊಡ್ತೀವಿ ನಾವು.
ಓಕೆ, ಸೊ ವಿತ್ ಎರಡು ಪಾಕೆಟ್ ಬರುತ್ತೆ.
Yes,
ಟೈಯಿಂಗ್ ಕೂಡ ಕೊಟ್ಟಿದ್ದಾರೆ, ಫಿಟ್ಟಿಂಗ್ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೋದು.
ಟೂ ಟು ಟ್ವೆಲ್ ಇಯರ್ಸ್ ಬರುತ್ತೆ ಮೇಡಮ್ ಇದೂ.
ಟೂ ಟು ಟ್ವೆಲ್ ಇಯರ್ಸಲ್ಲಿ ಸಿಂಗಲ್ ಪ್ಯಾಂಟ್ಗಳು ಕೂಡ ಅವೈಲೇಬಲ್ ಇರುತ್ತೆ.
ಎಸ್, ಹಾಫ್ ಇದು ಫುಲ್ ಸ್ಲೀವ್ಸು, ಇದರಲ್ಲೂ ಹಾಫ್ ಸ್ಲೀವ್ಸು ಬರುತ್ತೆ.
ಓಕೆ, ಹಾಫ್ ಸ್ಲೀವ್ಸು ಕೂಡ ಬರುತ್ತೆ. ಓಕೆ, ಹ್ಞೂ ವಿತ್ ಶಾರ್ಟ್ಸ್ ಬರುತ್ತೆ.
ಶಾರ್ಟ್ಸ್ ಗರ್ಲ್ಸ್ದು ಕ್ಯಾಪ್ರಿನೂ ಬರುತ್ತೆ, capri shirt,
Okay, oh very nice.
skirt sets with shorts,
Okay,
colours ಬೇರೆ ಬೇರೆ ಬರುತ್ತೆ.
ಹ್ಞೂ
ಜಸ್ಟ್ ಮೆಟೀರಿಯಲ್ ನೋಡಿ ಮೇಡಮ್, ಇದು
ಓಕೆ, ಏನು ಫ್ಯಾಬ್ರಿಕ್ ಬರುತ್ತೆ ಸರ್ ಇದು?
Tencel fabric.
Tencel ಫ್ಯಾಬ್ರಿಕಲ್ಲಿ.
Yes, just fabric ನೋಡಿ ಎಷ್ಟು ರಿಚ್ ಆಗಿದೆ.
ಹ್ಞೂ ಚೆನ್ನಾಗಿದೆ, ಸೂಪರ್ ಆಗಿದೆ. ಸೊ ಇದೆಲ್ಲ ಉಟ್ಕೊಂಡಾಗೆ ಮಕ್ಕಳು ತುಂಬಾ ಕಂಫರ್ಟಬಲ್ ಫೀಲ್ ಆಗುತ್ತೆ ಮಕ್ಕಳಿಗೆ.
ಎಸ್, ಹಂಡ್ರೆಡ್ ಪರ್ಸೆಂಟ್ ಮೇಡಮ್.
ಹ್ಞೂ
ನಾವು ಎಲ್ಲ ನೋಡಿ, ಸ್ಟಿಚಿಂಗ್ ಎಲ್ಲ ನೋಡಿ.
ಹೌದು, ಸೂಪರ್. ಸೊ ಇದೆಲ್ಲ ನಾವು ಮಾಲಲ್ಲಿ ಅಥವಾ ಬೇರೆ ಶಾಪಲ್ಲಿ ಹೋಗಿ ನೋಡಿದಾಗ ನಿಮಗಿನ್ನ ಪ್ರೈಸ್ ಜಾಸ್ತಿ ಆಗುತ್ತೆ. ಮೇನ್ ಇವ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಕಮ್ಮಿಯಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಎಸ್,
ಸೊ ನಿಮ್ಮ ಪರ್ಸ್ನಲ್ ಯೂಸ್ ಆಗಿರ್ಬೋದು, ವ್ಯಾಪಾರಕ್ಕಾಗಲಿ ಒಂದ್ಸರಿ ಬರ್ಬೋದು.
ಒಂದು ಸತಿ ಬರ್ಬೋದು.
ಓಕೆ.